ಅವಶ್ಯಕವಾಗಿ, ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನನ ನಡುವೆ ನಡೆದ ನರ್ಮದಾ ನದಿಯ ಕಾಳಗವು ಭಾರತೀಯ ಇತಿಹಾಸದ ಅತ್ಯಂತ ನಿರ್ಣಾಯಕ ಯುದ್ಧಗಳಲ್ಲಿ ಒಂದಾಗಿದೆ. ಈ ಯುದ್ಧದ ಬಗ್ಗೆ ಕೆಲವು ಆಸಕ್ತಿದಾಯಕ ಮತ್ತು ಹೆಚ್ಚಿನ ವಿವರಗಳು ಇಲ್ಲಿವೆ. 7ನೇ ಶತಮಾನದ ಆರಂಭದಲ್ಲಿ ಉತ್ತರ ಭಾರತದಲ್ಲಿ ಹರ್ಷವರ್ಧನನು ಅತ್ಯಂತ ಬಲಿಷ್ಠನಾಗಿ ಬೆಳೆದು ಸಕಲೋತ್ತರ ಪಥನಾಥ, ಉತ್ತರ ಭಾರತದ ಒಡೆಯ ಎನಿಸಿಕೊಂಡಿದ್ದನು. ಬಯಸಿದ್ದರಿಂದ ಈ ಇಬ್ಬರು ಮಹಾಶಕ್ತಿಗಳ ನಡುವೆ ಸಂಘರ್ಷ ಅನಿವಾರ್ಯವಾಯಿತು. ಯುದ್ಧ ನಡೆದ ಸ್ಥಳ ಮತ್ತು ಸಮಯ. ಸ್ಥಳ: ಮಧ್ಯ ಭಾರತದ ನರ್ಮದಾ ನದಿಯ ತೀರ. ಸಮಯ: ಇತಿಹಾಸಕಾರರ ಪ್ರಕಾರ ಈ ಯುದ್ಧವು ಸುಮಾರು 618ರಿಂದ 619ರ ಸುಮಾರಿಗೆ ನಡೆದಿರಬಹುದು ಎನ್ನಲಾಗುತ್ತದೆ. ಹರ್ಷವರ್ಧನನ ಬಳಿ ಬೃಹತ್ ಸೈನ್ಯವಿತ್ತು, ವಿಶೇಷವಾಗಿ ಕಾಲಾಳು ಮತ್ತು ಕುದುರೆ ಸೈನ್ಯ. ಆದರೆ ಪುಲಕೇಶಿ ಅವರು ನರ್ಮದಾ ನದಿಯ ಭೌಗೋಳಿಕ ಸ್ಥಿತಿಯನ್ನು ಚೆನ್ನಾಗಿ ಬಳಸಿಕೊಂಡರು. ನರ್ಮದಾ ನದಿಯ ಕಣಿವೆಗಳ ಹಾದಿಯನ್ನು ತಡೆದು ಹರ್ಷನ ಸೈನ್ಯವು ನದಿ ದಾಟದಂತೆ ಮಾಡಿದರು. ಚಾಲುಕ್ಯರ ಶಕ್ತಿಶಾಲಿ ಆನೆ ಪಡೆ ಈ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿತು ಎಂದು ಚೀನೀ ಪ್ರವಾಸಿ ಹುಯೆನ್ ಸಾಂಗ್ ಉಲ್ಲೇಖಿಸಿದ್ದಾನೆ. 4. ಯುದ್ಧದ ಫಲಿತಾಂಶ. ಈ ಭೀಕರ ಕಾಳಗದಲ್ಲಿ ಹರ್ಷವರ್ಧನನು ಸೋಲನ್ನು ಒಪ್ಪಬೇಕಾಯಿತು. ಇದು ಹರ್ಷವರ್ಧನನ ಜೀವನದ ಮೊದಲ ಮತ್ತು ಏಕೈಕ ಸೋಲು ಎನ್ನಲಾಗುತ್ತದೆ. ಈ ವಿಜಯದ ನಂತರ ಪುಲಕೇಶಿಯವರು ಪರಮೇಶ್ವರ ಎಂಬ ಬಿರುದನ್ನು ಧರಿಸಿದರು. ನರ್ಮದಾ ನದಿಯು ಈ ಎರಡು ಮಹಾನ್ ಸಾಮ್ರಾಜ್ಯಗಳ ನಡುವಿನ ಗಡಿರೇಖೆಯಾಯಿತು. ಉತ್ತರ ಭಾರತಕ್ಕೆ ಹರ್ಷ, ದಕ್ಷಿಣ ಭಾರತಕ್ಕೆ ಪುಲಕೇಶಿ ಎಂಬಂತಾಯಿತು. ಐತಿಹಾಸಿಕ ಸಾಕ್ಷಿಗಳು. ಈ ಯುದ್ಧದ ಬಗ್ಗೆ ನಮಗೆ ಎರಡು ಪ್ರಮುಖ ಮೂಲಗಳಿಂದ ಮಾಹಿತಿ ಸಿಗುತ್ತದೆ. ಐಹೊಳೆ ಶಾಸನ. ಪುಲಕೇಶಿಯ ಆಸ್ಥಾನ ಕವಿ ರವಿಕೀರ್ತಿಯು ಈ ಶಾಸನದಲ್ಲಿ ಹರ್ಷನ ಹರ್ಷವು, ಸಂತೋಷ, ಈ ಯುದ್ಧದ ನಂತರ ಕರಗಿ ಹೋಯಿತು ಎಂದು ಚಮತ್ಕಾರಿಕವಾಗಿ ಬರೆದಿದ್ದಾನೆ. ಇಂಥ ವಿಡಿಯೋಗಳಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.